ಎರಡರಿಂದ ಹೇಳ್ಬಿಡಿ.
ಎರಡರಿಂದ ಆಗ ಎರಡ್ರಿ.
ಹಾ.
2ರಿಂದ 3,500 ಹೇಳಿ.
ಏ, ಕೋಳಿಗೆ ಹೇಳ್ರಿ, ಮರಿಗೆ ಹೇಳ್ದಂಗೆ ಹೇಳ್ಬೇಡ್ರಿ. ನಾನು ತಗೊಂಡ್ ಹೋಗ್ಬೇಕು, ನನಗೆ 10 ರೂಪಾಯಿ ದುಡ್ಡು. 3,500 ಎರಡರಿಂದ ಅಂದ್ರೆ ನಾನು ಮರಿ ಕೆಜಿ ಲೆಕ್ಕ ಕೊಡ್ತೀರಾ?
ಕೆಜಿ
5-5 ಕೆಜಿ ಬರಲ್ಲ ನೀವ್ ಹೇಳಿದ್ದ ರೇಟಲ್ಲಿ. ಹೆಂಗ್ ಕೊಡ್ತೀರಾ?
2.5 ಸಾವಿರ ಕೊಡೋದ.
ನೀನು ಹಂಗೆ ಹೇಳ್ತೀಯಲ್ಲ ಅಣ್ಣ, ಎರಡಕ್ಕೆ 2,500 ಅಂತೀಯ. ಇಟ್ಕೊಳಪ್ಪ ಹೋಗ್. ತೂಕದ ಲೆಕ್ಕ ಕೊಡದ
ತೂಕ.
450 ರೂಪಾಯಿ ಕೊಡ್ತೀರಾ? ಜಾಸ್ತಿ ಏನ್ ಬರಲ್ಲ ಅಣ್ಣ, 4 ಕೆಜಿ ಬರುತ್ತೆ. 900, 4 ಕೆಜಿ ಬರುತ್ತೆ. ಅಣ್ಣ ಹತ್ತು ಇಲ್ಲ, 3 ಕೆಜಿ 600 ಗ್ರಾಮ್.
ಎಷ್ಟು, 3.5 ಕೆಜಿನಾ?
ಹಾ, 5 ರೂಪಾಯಿ ಲೆಕ್ಕ ಹಾಕಿದ್ರು 1750 ಆಗುತ್ತೆ.
1600 ರೂಪಾಯಿ ತಂಗ ಕೊಡ್ತೀರಾ?
ಏ ಬೇಡ.
ಕೊಡಂಗಿದ್ರೆ ಕೊಡಿ.
ಬೇಡ ಬಿಡು.
ಇನ್ನು 50 ರೂಪಾಯಿ ಜಾಸ್ತಿನೇ ಕೊಟ್ಟವ್ರೆ, ಕೊಡಲ್ವಾ?
ಬೇಡ. ಪೇಟೆಗೂ 520 ರೂಪಾಯಿ ಹೇಳ್ತಾ ಇತ್ತು.
ಹಾ.
ಯಾವ ಶಿಫ್ಟ್ ಡ್ಯೂಟಿ ನಾವು?
ಕೋಳಿ ಕೋಳಿನಾ?
ಒಳ್ಳೆ.
ನೋಡ್ತಿತ್ಯಾ?
ಹಾ, ಓಡು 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 ಓಡು, ಕೂಗು. ಹೆಂಗ್ ಕೊಡ್ತೀರಣ್ಣ?
ಪಾಪ.
460 ರೂಪಾಯಿ ಹಾಕ್ತೀನಿ ಬೋಣಿ ಹತ್ರ.
ಇಲ್ಲ, ಎರಡು ಹಿಡ್ಕೊಂಡು.
460.
ನಾನು 90.
60 ರೂಪಾಯಿ ಕೊಡಲ್ವಾ?
ಇಲ್ಲ ಇಲ್ಲ, ನಾನು 90.
70 ರೂಪಾಯಿ ಕೊಡ್ತೀಯಾ?
ಇಲ್ಲ, ಅದು ಕಮ್ಮಿ.
ಒಳಗೆ ಹೋಗಿ ನೋಡಿ, ಕೇಳಿ ಕೇಳ್ತಾವ್ರೆ. ಬೋಣ ಬೋಣಿ.
ಇಲ್ಲ.
70 ರೂಪಾಯಲ್ಲಿ.
ಇಲ್ರಿ.
ಫೈನಲ್?
ಫೈನಲ್.
70 ರೂಪಾಯಿ ಕೊಡಲ್ವಾ? 80 ರೂಪಾಯಿ ಕೊಡ್ತೀಯಾ?
ಎಷ್ಟು?
80.
90 ಕಣಪ್ಪ.
80 ರೂಪಾಯಿ ಹೋಗ್ಬಿಟ್ಟು ಕೇಳ್ಕೊಂಬಿಟ್ಟು ನೀನು.
ರೂಪಾಯಿ ಇಲ್ಲ, ಯಾಕೆ?
ಅಲ್ಲ, ಎರಡು.
ಓ, ಬೇರೆ ಬೇರೆ ತೂಕ.
ಇವೆರಡು ಬೇರೆನಾ?
ಇಲ್ಲ ಇಲ್ಲ, ಯಾಕೆ?
ಬಾ ಅಲ್ಲಿ ಇರ್ತೀನಿ.
ಗಾಯ್ಸ್, ನನ್ನ ಚಾನಲ್ನಲ್ಲಿ ಬರುವಂಥ ವೀಡಿಯೋಸ್ಗಳನ್ನ ನೋಡ್ಬೇಕಾದ್ರೆ ಇಯರ್ಫೋನ್ ಬಳಸಿ ನೋಡಿ ಆದಷ್ಟು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲಿ ಎಷ್ಟೊಂದು ಜನ ನೋಡ್ತಾ ಇದ್ದೀರಾ, ಹಂಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ.
4.5.
ಟೋಟಲ್ ಎಷ್ಟ ಬಂದಿತ್ತು?
ಅಲ್ಲಿಗೆ 6,600.
ಹಾ,
4 ಕೆಜಿ.
ಎಷ್ಟು ಬಂದಿತ್ತು?
ಅಷ್ಟೇ, 14.5ನೇನೋ ಬಂತು.
14,650. ಇದ್ರೊಳಗೆ ಒಂದ್ ಯಾಕೆ ಹಾಕೊಂಡಿಲ್ಲ, ಸರಿ ಒಂದ್ ತಂದಲ್ಲ. ನೋಡಿ 200.
ಸುಂಕನೇ ಕಟ್ಬೇಕು ಹೋಗು.
ಸುಮ್ಮನೆ ನಾನು ಅಲ್ಲಿ ಒಳಗ್ ತಗೊಂಡೋಗಿ ಒಳಗ್ ತಗೊಂಡ್ ಹೋಗಕ್ಕೆ ಮಾಡಿ.
ಅಲ್ಲಿ ಒಳಗಿನ ನಿಮ್ಗೆ 450 ರೂಪಾಯಿ ಸಾಲಲ್ಲ, ಹೋಗಿ ಕೇಳ್ಕೊಂಬ ಹೆಂಗ್ ಕಾಣ್ತಿ. ಒಂದು ತೇಟೆ ಏನ್ ರೇಟ ತಗೊಂಡಿರೋದು.
ಅದೊಂದು ತಣಲ್ಲ ಅದ.
ಅದು ಓಡಲ್ಲ.
ಹೋಗ್ಲಿಲ್ಲ ನಾಳೆ.
ಅಣ್ಣ, ನಿನ್ ಬೆಲೆ ಕಟ್ಟಿದ್ರೆ ನನ್ಗೂ
ಏನ ಕೆಜಿ 600 ರೂಪಾಯಿ ಐತೆ.
ಇರ್ಲಿ ಅಣ್ಣ, ಅಂಗಡಿಲಿ ಮಾರ್ಬೋದಣ್ಣ.
ಹಾ ಹಾ,
600 ಮಾರ್ತಾರೆ, 700 ಮಾರ್ತಾರೆ. ನಮ್ ತಲ್ ತಗೊಳದ್ ಹೇಳ್ರಿ.
ಹೇಳು,
600 ರೂಪಾಯಿ ನಂಗೆ ಹಾಕಿ ಅಣ್ಣ, 450 ರೂಪಾಯಿ ಕೊಡ್ತೀನಿ ಅಣ್ಣ. ಸುಮ್ಮನೆ ಚೌಕಾಸಿ ಕೇಳೋದ್ ಬೇಡ. ಹಾ, ಬೆಳಗ್ಗೆ ವ್ಯಾಪಾರದಲ್ಲಿ ಹಂಗೆ ಕೇಳಕ್ಕೆ ಹೋಗಲ್ಲ ಅಣ್ಣ. ಹಾ, ಬೇಡವಾ? ಮತ್ತೆ ಎಷ್ಟು ಕೊಡ್ಬೇಕು? ಒಂದೆಲ್ಲ ಅಣ್ಣ, 470 ಕೊಡ್ತೀಯಾ?
ಅಲ್ಲೇ ಊರಲ್ಲೇ ಕೊಟ್ಟು.
ಹಾ, ಏನು ಸಿಗಲ್ಲ ಅಣ್ಣ. 550 ನಂಗೆ ನಂದು ಅಂಗಡಿ ಸ್ವಂತ ಅಂಗಡಿ ಮಾಡ್ದಾಗ ಹಾಕೊಂಬೋದಣ್ಣ. ನಂದು ಅಂಗಡಿ ಇಲ್ಲ ಅಣ್ಣ, ಅಂಗಡಿಗೆ ಹಾಕೊಂಡ್ ನಾನು ತಗೊಂಡೋಗಿ ಕೊಟ್ರಾ?
ಹ್ಮ್.
ಯಾವ್ದು ಖರ್ಚು ಐತೆ
ಹಾ, ಇಲ್ಲ ಅಣ್ಣ, 10 ರೂಪಾಯಿನೂ ಸಿಗಲ್ಲ ಕಣ.
200 ರೂಪಾಯಿನಾಗ ಹಾಕೊಡ್ತೀಯಾ?
ಏಟೇನ ఉంದೇನಾ? ಏಟೆ ఉంಜಾವ. ಹಾ,
ಹುಂಜ ಯಾಟೆ ಇದ್ರೊಳಗೆ ಒಂದೇ.
ಬಿಡಿಲ್ಲಿ.
ಅದ್ರೊಳಗೆ ಎರಡು ಜೊತೆ ಒಂದ್ ಏಟ್ ಐತಿ, ಅದ್ರೊಳಗೆ ಒಂದ್ ಐತಿ, ಅವ ಎರಡು ಏಟ್ ಐತಿ. ಮೂರ್ ಏಟೆ ಮೂರು.
ಕೊಡ್ತೀಯಾ ಅಷ್ಟಕ್ಕೆ? ಕೊಡ್ತೀಯಾ? 470.
500 ರೂಪಾಯಿನೇ ಕೊಡಲ್ವಾ?
ಇಲ್ಲ, 470.
4800. 4800. ಬಾಂಬೆ ಕೋಳಿ ENGLISH ENGLISH ಮಾತಾಡುತ್ತೆ.
ಬಾಂಬೆ ಕೋಳಿ ಫುಲ್ ಪ್ಯೂರ್ ನಾಟಿ.
ಅದಕ್ಕೆ ನಾ ENGLISH ಮಾತಾಡುತ್ತೆ.
ವಿಡಿಯೋ ಮಾಡ್ತಾ ಇದೀಯ ಬಸ್ಸು?
ಹೆಂಗಣ್ಣ
ಹೆಂಗ ಹಾಕಂದ್ರೆ ಹೇಳು.
ಅಣ್ಣ ನೀನ್ ಹೇಳ್ಬೇಕು ಅಣ್ಣ, ನಮ್ದು ಹೇಳ್ಬೇಡ.
ಅಣ್ಣ 470 ಹಾಕೋಣ. 400
ಹಂಗ್ ಹೇಳಿದ್ರೆ ಮುಗ್ದೋಯ್ತಣ್ಣ ವ್ಯಾಪಾರ. ನಾನು ಅಣ್ಣ ಹೇಳೋರಣ್ಣ.
480 ರೂಪಾಯಿ ನಾವೇ ಮಾರ್ತಾರಲ್ಲ.
ನಾವು ಚೌಕಾಸಿ ಮಾಡಿಲ್ಲ ನಿನಗೆ.
ಹಾ,
ಬ್ಯಾರೆರೆಲ್ಲ 400 ರೂಪಾಯಿ ಕೇಳ್ತಾರೆ. 400 ರೂಪಾಯಿ ಕೇಳಿ ಫೈನಲ್ 400 ಆಯ್ತು ಕೊಟ್ಟೋಯ್ತೀರಾ.
ತಗೊಂಡಿಲ್ವಾ? ಅದಕ್ಕೆ ತಾನೇ ಬಂದಿರೋದು. ಇಲ್ಲ, 470 ನೋಡಿ ಅಣ್ಣ, 500 ರೂಪಾಯಿ ತನಕ ಅಂಗಡಿ ಮಾರ್ ಹಂಗ್ ಕೇಳ್ಬೇಡ ನೀನು.
500 ರೂಪಾಯಿ ತನಕ ಮಾರ್ತಾರೆ. 2300 ರೂಪಾಯಿ ಕೊಡೋಣ.
ಎಷ್ಟ್ ಕೆಜಿನಣ್ಣ?
2 ಕೆಜಿ.
4800.
ಎಷ್ಟು? 600 ಗ್ರಾಮ್ ಬ್ಯಾಗೆ ಹೋಯ್ತದೆ.
ಯಾಕ ಬಿಡೋಣ, 600 ಗ್ರಾಮ್ ಹೋದ್ರೆ ಕೊಡಂತೀರ ನೋಡೋಣ. ಅಣ್ಣ 4800.
ಹೇಳಪ್ಪ.
ಹಾ,
4
4800.
4800 ಗೊತ್ತೈತಿ. ಬೇಡ ಮ್ಯಾಗ್ಲ ಅದನ್ನ ಬ್ಯಾಗ್ಗೆ ಬಿಟ್ಟಿದೆ.
ಹ್ಮ್ ಯಾಕಪ್ಪ
4 8 ಬಿಡು, ಬಸ್ ಸ್ಟ್ಯಾಂಡಿಗೆ ಬಂದ ಫೋನ್ ಹಾಕ್ತೀನಿ.
ಕೊಡೋಣ, ನಾನೇ ಲೆಕ್ಕ.
ಫೋನ್ ಪೇ ಇಲ್ವಾ?
80 10 ರೂಪಾಯಿ ನನ್ಗೊಂದ್ 10 ರೂಪಾಯಿ ಸಿಗ್ತಿ.
ಬಸ್ ಸ್ಟ್ಯಾಂಡಿಗೆ ಬಂದು ಫೋನ್ ಹಾಕ್ತೀನಿ ಬಿಡು. 80 ಆದ್ರೆ ಬೇಡ, ಹೋಗ್ತಾ ಇರ್ತೀವಿ.
ಹೋಗ್ತೀರಣ್ಣ, ಸಾಕಿರೋರು ಹೋಗ್ದಂಗ ಇರ್ತೀರಾ ನೀವು, ಕಷ್ಟಪಟ್ಟು ಸಾಕಿರೋದು.
ಹಾ, 9 ಗಂಟೆ ಬಸ್ ಸ್ಟ್ಯಾಂಡಿಗೆ ಇರ್ತೀನಿ. ಅದು 2300.
ಎಷ್ಟಾಗುತ್ತೆ ಅಲ್ಲಿಗೆ?
ಹಾ
ಹೆಂಗೆ?
480 ರೂಪಾಯಿ. ನಾವ್ ಹೇಳಿರೋದೇ ಕಡಿಮೆ, ಒಂದೇ ವ್ಯಾಪಾರ.
ಸರಿ ಆಯ್ತು. 2300 ಆಗುತ್ತಾ?
200 ಕೊಡು.
200
60 ರೂಪಾಯಿನೇ ಬಿತ್ತು
ಇಲ್ಲ, ಅದ್ರ 1 ರೂಪಾಯಿ ಇಲ್ಲ.
ಎಷ್ಟಾಯ್ತು ನೋಡ, 2000 ಎಷ್ಟಾಯ್ತು ನೋಡೋಣ.
5, 10, 15, 17, 19, 21, 22.
ನೋಡು ನೋಡು.
ಏನು ತೆಗಿಯಂಗಿಲ್ಲ, ತೆಗಿಯಂಗೆ ಇಲ್ಲ.
ಇಲ್ಲ ಹಂಗ್ ಮಾಡ್ಬೇಡ. ಯಾಕ್ ಗೊತ್ತಾ, ಸುಮ್ನೆ ಅಣ್ಣ 70
ನಾ ಬೇಕಾದ್ರೆ ಮುಂದ್ ಪಾಠ ಆಗ್ಬಿಡ್ತೇನೆ,
ಸುಂಕ ಕೊಡ್ಬೇಕಂಡು ಹೋಗೋಣ.
ಮುಂದಕ್ಕೆ ಹೋಗ್ ಪರವಾಗಿಲ್ಲ, 10 ರೂಪಾಯಿ ಸಿಗುತ್ತೆ ಏನಾದ್ರು ಮುಂದಕ್ಕೆ ಹೋಗ್ಬಿಡು.
ಹೋಗ್ತೀನಿ. ಅವೆಲ್ಲ ಕೋಳಿ ಹೆಂಗ ಗೊತ್ತಾ, ಫುಲ್ ಮಠ ಕೋಳಿ ದೊಡ್ಡ.
ಏ ಕೋಳಿ ತೆಗೆದ್ ನೋಡಿಲ್ಲ
ಏನ್ ತೆಗೆದ್ ನೋಡೆ ನಾವೆಲ್ಲ ಕೊಡೋದು.
ಹೆಂಗಿದ್ರು ಕೋಳಿ ಕೋಳಿನೇ ಅಣ್ಣ.
ಕೋಳಿನ ಮತ್ತೆ
ನನ್ಗೆ ಹೆಂಗ್ ಗೊತ್ತಣ್ಣ, ಅಂಗಡಿಗೆ 70 ರೂಪಾಯಿ ಬಿತ್ತು ಅಣ್ಣ, ನೀನ್ ಅಲ್ಲಿ 80 ರೂಪಾಯಿ ಕೊಡ್ತಾರೆ ಅಂತ ಅಲ್ಲಿ ಕೊಟ್ಬಿಡು.
ಈಗ ಅವ್ರು 500 ರೂಪಾಯಿ, 500 600 ರೂಪಾಯಿಗೆ ಹೋಗುತ್ತೆ ಈಗ.
ನಾನು 10 ರೂಪಾಯಿ ನಿನ್ಗೆ ಸಿಗೋದ್ ಮುಖ್ಯ ನನ್ಗೆ.
ನಾವ್ ಯಾಕೆ ಗೊತ್ತಾ, ಒಂದೇ ರೇಟ್ ಹೋಗ್ತಾ ಇರಕ್ ಕೊಟ್ಟಷ್ಟೇ.
ಮೂವಾಗ ಒಂದ್ಸರಿ ಸಂದೊಳಿಕ್ ಹೋಗ್ಬಾ.
10 ರೂಪಾಯಿ ಸಿಗುತ್ತೆ ಏನಾದ್ರು ಕೊಟ್ಬಿಡೋಣ, ಪರವಾಗಿಲ್ಲ, ನಾನು ನಿನ್ ಹಿಡ್ಕಣಲ್ಲ.
ಇಲ್ಲ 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 ಇಲ್ಲ.
ಹಿಡ್ಕ.
ಏ ಕೊಡಮ್ಮ ಕರೆಕ್ಟ್ ಆಗಿ
70 ರೂಪಾಯಿ ಬಿದ್ದೈತೆ,
50 ರೂಪಾಯಿ ಬಿಡ್ಸ್ಕೊಂಡಾರ ಕಣ್ ತಾಣ.
70 ರೂಪಾಯಿ ಬಿಡ್ತಿದೀನಿ ಅಷ್ಟೇ ಅವ್ರು ಹೇಳಿರೋದ್ರಲ್ಲಿ, ಜಾಸ್ತಿ ಬೇಡ.
ಇವಾಗ 500 ರೂಪಾಯಿ ಮಾರ್ತೀವಿ ಈಗ ಮುಂದ್ಕೋದ್ರಿ.
ಮಾರೋಣ, ನಾನ್ ಹೇಳ್ತಾ ಇಲ್ವಾ, ಅದೇ 80 ರೂಪಾಯಿ ಯಾರು
ಕೊಡ ಮಾತ್ರ 10-20 ಹಿಡ್ಕೊಂಡ್ ಕೊಡ ತಾಯಿ.
ಏನಿಲ್ಲ ಅಣ್ಣ, 100 ಕೊಟ್ಟು ಕೊಡ್ತೇನೆ, ಇದ್ರೆ ಕೊಡಲ್ಲ
ನಾವೆಲ್ಲ ಬ್ಯಾರ್ತಕ್ ಹೋಯ್ದೀವಿ, ನಾವೆಲ್ಲಾರು ಬ್ಯಾರ್ತಕ ಬರ್ತಿದ ನೀನೇ ಹೇಳ್ಕೊಂಡೆ.
ಹಂಗಲ್ಲ ಅಣ್ಣ, ಅಣ್ಣ ಬೇರೆ ಹೋಗ್ಬೇಕು, ನಾನು ಒಬ್ನೇ ಅಲ್ಲ ಅಣ್ಣ, ಸರಿನಾ?
ಅಣ್ಣ. ನಮ್ದು ಅಂಗಡಿ, ಕೋಳಿ ಅಂಗಡಿ ಇದೆ, ನಾ ಮಾರ್ತೀನಿ ಅಲ್ಲಿ, ಮಾರ್ತೀನಿ.
ನಾನು ಒಬ್ಬನೇ ಅಲ್ಲ ಅದು.
50 ರೂಪಾಯಿ
50 ರೂಪಾಯಿ ಅಷ್ಟೇ, 55 ರೂಪಾಯಿ ಲೆಕ್ಕದಾಗ ಇಟ್ಕೊಂಡಿಲ್ಲ ಅಣ್ಣ, 70 ರೂಪಾಯಿ ಹಾಕಿದೀನಿ ಅಣ್ಣ.
50 ಯಾಕೆ ಹಿಡ್ಕೊಂಡೆ? ಲೆಕ್ಕದಾಗ 50 ಯಾಕೆ ಹಿಡ್ಕೊಂಡೆ?
ಆಗಲ್ವ ಈಗ?
ಇಲ್ಲ ಅಣ್ಣ, ನಿನ್ ಖುಷಿ.
ತಾಳಪ್ಪ.
50 ರೂಪಾಯಿ ಕಳ್ಕೊಂಡ್ರೆ ಪರವಾಗಿಲ್ಲ ಅಣ್ಣ, 10 ರೂಪಾಯಿ ಸಿಗುತ್ತೆ ಪರವಾಗಿಲ್ಲ.
ಇಲ್ಲ ಅಣ್ಣ,
50 ರೂಪಾಯಿ ಇಲ್ಲ ಕಾಡಕ್ ಹೋಗಲ್ಲ.
ಹೇಳಿರೋದೇ ನಾಲ್ಕು.
ಓ, 470 ರೂಪಾಯಿ ಹಂಗಂದ್ರೆ ನಿನ್ ಲೆಕ್ಕನೇ ಐತಲ್ಲ. 50 ರೂಪಾಯಿ ಕರೆಕ್ಟ್. ಹ್ಮ್, ಆಯ್ತ್ ಮಾರ್ರಿ. ಹೋಗ್ ಕೇಳ್ಕೊಂಬಿಟ್ ಸಂತೊಳಿಕೆ.
ಅಣ್ಣ, 20 ರೂಪಾಯಿ 50 ರೂಪಾಯಿ ನಾನು ಯಾಕೆ ಗೊತ್ತಾ ಹೊಡೆದಾಡೋದು? ಈ ಹಂಗಲ್ಲ ಅಣ್ಣ, 550 ತಗೊಂಡಿದೀವಣ್ಣ.
ಸುಂಕನೇ ಕೊಡ್ಬೇಕು.
550 ರೂಪಾಯಿನೂ 500 ರೂಪಾಯಿನೂ ತಗೊಂಡಿದೀವಣ್ಣ.
ಕೊಡಿಲ್ಲಿ.
ಆ ಸುಂಕ ನನ್ ಮೇಲೆ ಬಿದ್ದ ಅದು ಮೂರ್ ಕೋಳಿಗೆ.
ಕೊಡೋ ಈಗ ಹೇಳ್ತೇನೆ.
ಕೇಳ, ಹಂಗ್ ಕೇಳಕ್ಕೆ ಹೋಗ್ಬೇಡ.
20 ರೂಪಾಯಿ ಸುಂಕ ಇಸ್ಕೊತಾರೆ ಅಷ್ಟೇ. 30 ರೂಪಾಯಿ ಬಿಟ್ಟಂಗಾಯ್ತು ನೀನು.
15, 17, 19, 20.
ಅದು ಕೋಳಿ ಬೇರೆ ನೆಂದವ, ಈ ಒಂದ್ 100 ಗ್ರಾಮ್ ಡೌನ್ ಬರುತ್ತೆ, ನಾನ್ ತೂಕ ಹಾಕಷ್ಟ್ರಲ್ಲಿ.
ಏ, ಕಾಲ್ ತೊಳ್ಬೇಕು ಎರಡು. ಕಾಲ್ ತೊಳ್ಕೊಂಬಂತು ಗಲೀಜ್ಗೆ.
ಕಾಲ್ ಬೇರೆ ತೊಳಿತೀರಾ?
ಗಲೀಜ್ ಆಯ್ತಲ್ಲ.